ಒಂಥರ ವಿಚಿತ್ರವಾದ ವಿಚಾರ ಅಂತೇನಿಲ್ಲ, ಪರಿಪಕ್ವವಾಗಿದೆ. ಕಾಂಗ್ರೆಸ್ ಪಾರ್ಟಿ ಸಿದ್ದರಾಮಯ್ಯನವ್ರು ಇರ್ಬೋದು, DK Shivakumar ಅವರು ಇರ್ಬೋದು, ಹೋರಾಟ ಮಾಡಿ ಇಲ್ಲಿ ತನಕ ಬಂದಿದ್ದಾರೆ. ಅವ್ರ ಮೇಲೆ ಒಂದು ಅಪಪ್ರಚಾರ ಇರೋದ್ರಿಂದ, ಇವರು CM ಅವ್ರ ಮೇಲೆ ಅಪಪ್ರಚಾರಕ್ಕೆ ಮಾಡ್ಕೊಂಡು ಮಾಡ್ತಿರೋದ್ರಿಂದ ಇದು ಒಂಥರ ಸ್ವಾಭಿಮಾನ ಮತ್ತು ಕಾಂಗ್ರೆಸ್ ಪಾರ್ಟಿದು ಎರಡೂ ವಿಚಾರವಾಗಿ ಬಂದಿರತಕ್ಕಂಥ ವಿಚಾರ. ಜನಸಂಖ್ಯೆ ನಮ್ಮ ಜೊತೆ ಜನ ಇದ್ದಾರೆ ಅನ್ನೋ ಒಂದು ಉದ್ದೇಶಕ್ಕೆ ಇದು ಮಾಡ್ತಿರೋದು.
ಇದೇ ಭಾಗ ಯಾಕೆ ಆಯ್ಕೆ ಮಾಡ್ಕೋಬೇಕಾಗಿತ್ತು
ಸರ್? ಇದೇ ಭಾಗ ಆಯ್ಕೆ ಮಾಡ್ಕೊಳ್ಳೋಕ್ಕೆ ಅಂದರೆ ಇಲ್ಲಿ ಎಲ್ಲ ಒಂದು ಗುಂಪು, ಎಲ್ಲ ಒಂದು ಜಾಗ ಕರೆಕ್ಟಾಗಿ ಎಲ್ಲ ಕಡೆಯೂ ಮಾಡ್ತಾಯಿದ್ದಾರೆ. ಇದನ್ನು ಫಸ್ಟ್ ಶುರು ಮಾಡಿದ್ದು ಇಲ್ಲಿಂದ ಶುರು ಮಾಡಿದ್ದು. ಲಾಸ್ಟ್ ಟೈಮ್ ಮೈಸೂರಲ್ಲೆಲ್ಲ ಮಾಡಿದರು, ದಾವಣಗೆರೆ ಮಾಡಿದರು, ಅದೆಲ್ಲ ಮಾಡಿದರು. ಈ ಸತಿ ಈ ಜಾಗವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಆ್ಯಕ್ಚುಲಿ ಮೈಸೂರಲ್ಲಿ ಮಾಡಬೇಕು ಅಂತ ಎಲ್ಲರಿಗೂ ಇದ್ದಿದ್ದು, ಕೊನೆ ಹಂತಕ್ಕೆ ಇಲ್ಲಿಗೆ ನಮ್ಮವರೇ ನಾವೆಲ್ಲ ಹಾಸನ ಜಿಲ್ಲೆಯವ್ರು ಸೇರಿ ಇಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಮಾಡ್ತೀವಿ ಸರ್.
ಸರ್? ಆಗಲ್ಲ.
ಜನ ಬದಲಾವಣೆ ಆಗಿ ಭಾಳ ದಿವಸ ಆಯಿತು. ಅವರ ಮನೆಯ ವಿಚಾರಗಳಲ್ಲಿ ಮಾಡಿ ತುಂಬ ದಿವಸ ಆಯಿತು. ಅದು ಪಾಪ ಇನ್ನೂ ಅವರು ಕನಸಲ್ಲಿದ್ದಾರೆ. ಮೋಸ್ಟ್ಲಿ ಇನ್ನೂ ನಿದ್ದೆಯಿಂದ ಎದ್ದಿಲ್ಲ ಅನಿಸುತ್ತೆ. ಮೋಸ್ಟ್ಲಿ ಕನಸಲ್ಲಿದ್ದಾರೆ. ಮಿಸ್ ರೇವಣ್ಣ ಅವರಾಗಲಿ ಅವ್ರ ಫ್ಯಾಮಿಲಿಯವರಾಗಲಿ ಇನ್ನೂ ಕನಸಲ್ಲಿದ್ದಾರೆ. ಖಂಡಿತವಾಗ್ಲೂ ಜನ ಎಚ್ಚೆತ್ತಾಯಿತು, ನಮಗೆ ರಾಮರಾಜ್ಯ ಬಂದಿದೆ, ಅಷ್ಟೊಂದು ಸತ್ಯ. ಕೆಲಸ ಬೇರೆ ವಿಚಾರ, ಒಟ್ಟು ಜನಗಳಿಗೆ ಭಯ ಅನ್ನೋದು ಹೋಗಿದೆ, ಈಗ ರಾಮರಾಜ್ಯವಾಗಿದೆ, ಅಷ್ಟಂತೂ ಸತ್ಯ.
ಗ್ಯಾರಂಟಿ ಯೋಜನೆಗಳನ್ನು ಟೀಕಿಸ್ತಾ ಇದ್ದಾರೆ ಇಲ್ಲಿವರೆಗೂ.
ಖಂಡಿತ ಇಲ್ಲಿವರೆಗೂ ಎಲ್ಲರಿಗೂ ತಲುಪಿದೆ ಸರ್. ಸುಮ್ಮನೆ ಮಾತಾಡ್ತಾರೆ, ಅದನ್ನು ವಿಚಾರವನ್ನು ನೋಡಿ ತಿಳ್ಕೊಬೇಕಾಗತ್ತೆ ಸುಮ್ಮನೆ
ಬರೀ ಅದನ್ನು ಮಾತನಾಡ್ತಕ್ಕಂಥವ್ರು ಗ್ಯಾರಂಟಿ ಯೋಜನೆ ಬಗ್ಗೆ ಟೀಕೆ ಮಾಡ್ತಾ ಇರ್ತಾರೆ. ಅವ್ರ ಲೀಡ್ರೇ ಹೊರತು ಕಾರ್ಯಕರ್ತರು ಯಾರೂ ಇಲ್ಲ. ಅವರ
ಸರ್. ಇಲ್ಲಿ ತನಕ
ಮೊದಲನೇದಾಗಿ ತಗೋತಾರೆ. ಮೊದಲು ಇಲ್ಲಿ ಅಪ್ಲಿಕೇಶನ್ ಹಾಕಿರೋದೇ JDS BJP ಅವರು. ಕಾಂಗ್ರೆಸ್ ಅವ್ರಿಗಿಂತ ಮುಂಚಿತವಾಗಿ ಈ ಗ್ಯಾರಂಟಿ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಯಂದ್ರೆ JDS Congress ಕಾರ್ಯಕರ್ತರು, JDS BJP ಕಾರ್ಯಕರ್ತರು. ಕಾಂಗ್ರೆಸ್ ಅವ್ರು ಮುಂಚಿತವಾಗಿ ಯಾರೂ ಹೋಗಿಲ್ಲ. ಕಾಂಗ್ರೆಸ್ ಅವರಿಗೆ ಕೊನೆಗೆ ಸಿಕ್ಕಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರ್ಬೋದು, DK Shivakumar ಆಗಲಿ, ಭಿನ್ನಾಭಿಪ್ರಾಯ ಇಲ್ಲ ಅನ್ನೋದು ಒಂದು ಅವರಿಬ್ಬರಲ್ಲೂ. ಸುಮ್ಮನೆ ಇಲ್ಲಿ ಯಾರೋ ಈ ಮಾಧ್ಯಮದ ಮುಖಾಂತರ ಹೇಳಿಕೆ ಕೊಡ್ತಾ ಇರೋದು ಅಷ್ಟು ಬಿಟ್ಟರೆ ಅವರಲ್ಲಿ ಏಕತೆಯಾಗಿ ನೆನ್ನೆ ನಮ್ಮ DK Shivakumar ಅವರು ಹೇಳಿದ್ದಾರೆ. ಏನಂತ ನಮ್ಮ CM ಹೇಳಿದ್ದೆ ಫೈನಲ್ ಅಂತ,
ಸರ್, ನಮ್ಮ ಪಾರ್ಟಿಲಿ ಯಾವುದೇ ಥರ ತಪ್ಪು ಮಧ್ಯ ಯಾವ ಥರನೂ ವಿಚಾರಗಳಿಲ್ಲ ಸರ್.
ಅಂತಿಮ.
ಎಲ್ಲ ಪರಿಪಕ್ವವಾಗಿದೆ, ಎಲ್ಲ ಸರಿಸಮಾನವಾಗಿದೆ. ನಮ್ಗೆ ಹೈಕಮಾಂಡ್ ಏನಿದೆಯೋ ಅದನ್ನು ಅವ್ರು ಮಾಡೇ ಮಾಡ್ತಾರೆ. ಅದರಲ್ಲಿ ಯಾವುದೇ ಥರ ಕಿತ್ತಾಟಗಳಿಲ್ಲ. ಇಲ್ಲಿ ಸುಮ್ಮನೆ ಬೇಡವಾದವರು ಮಾತಾಡ್ತಾರೆ. ಒಟ್ಟು ಅವರ ಒಂದು ರಾಜಕೀಯದ ಬೆಳೆಕಾಳು ಬೇಯಿಸ್ಕೊಳ್ಳೋಕೆ ಇಷ್ಟೆಲ್ಲ ಆಗ್ತಾಯಿದೆ ಸರ್. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ ಸರ್.